ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಗಿಡಗಳನ್ನ ಕಟಿಂಗಿಂದ ಸುಲಭವಾಗಿ ಬೆಳಿಬೋದು. ಅಂದ್ರೂ ಒಂದು ಗಿಡ ಇತ್ತು ಅಂದರೂ ನಾವು ಸುಮಾರು ಗಿಡಗಳನ್ನು ಸಹ ಮಾಡ್ಕೋಬೋದು. ನೋಡಿ, ಈ ಥರ ಸಣ್ಣ ಸಣ್ಣ ಸಸಿಗಳನ್ನಾದರೂ ತಗೊಂಡು ನೀವು ಬೇರೆದು ಒಂದು ಚಿಕ್ಕ ಪಾಟಲ್ಲೂ ಸಹ ಇಡ್ಬೋದು. ಇಲ್ಲ ಅಂತಂದರೆ ಇದು ಸ್ವಲ್ಪ ದೊಡ್ಡದಾಗಿರುತ್ತೆ ನೋಡಿ ಕಡ್ಡಿ, ಅದನ್ನು ಕಟ್ ಮಾಡ್ಕೊಂಡು ಸಹ ನೀವು ನೆಡ್ಬೋದು. ನಾನು ಇದೇ ಥರನೇ ಕಟಿಂಗ್ ಎಲ್ಲ ಇಟ್ಟೇನೆ ಸುಮಾರು ಗಿಡಗಳನ್ನ ನಾನು ಮಾಡ್ಕೊಂಡಿರೋದು ಸೇವಂತಿಗೆ ಗಿಡಗಳನ್ನ. ನನ್ನ ಪ್ರಕಾರ ಸೇವಂತಿಗೆ ಗಿಡಗಳನ್ನ ಬೆಳೆಸೋದು ಅಷ್ಟೊಂದು ಕಷ್ಟ ಏನೋ ಅನಿಸೋದಿಲ್ಲ. ಅಂದರೆ ತುಂಬ ಜನ ಹೇಳ್ತೀರಾ, ನಾವು ಎಷ್ಟೇ ಗಿಡಗಳು ಹಾಕಿದ್ರೂ ಸಹ ಬರೋದೇ ಇಲ್ಲ ಅಂತೀರಾ. ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ ಸಣ್ಣ ಸಣ್ಣ ಸಸಿಗಳು, ಆ ಥರನಾದರೂ ನೀವು ಇಟ್ಟು ಬೆಳೆಸ್ಬೋದು. ಇಲ್ಲಾಂದರೆ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ದೊಡ್ಡ ದೊಡ್ಡದಾಗಿರುತ್ತಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಬಿಡಿ. ನಾನು ಇಟ್ಕೊಂಡಿದ್ದೀನಲ್ಲ ಅಲ್ಲಿ, ಅಷ್ಟುದ್ದ ಕಟ್ ಮಾಡಿಬಿಟ್ಟು ನೀವು ಅದನ್ನು ಸಹ ಇಡ್ಬೋದು. ನಾನು ಅದನ್ನು ಕಟ್ ಮಾಡಿ ತೋರಿಸಿಲ್ಲ, ಯಾಕೆಂದರೆ ಇವಾಗೆಲ್ಲ ಮೊಗ್ಗುಗಳಾಗಿದೆ, ಹಂಗಾಗಿ ನಾನು ಅದನ್ನು ಕಟ್ ಮಾಡ್ತಾ ಇಲ್ಲ. ನೋಡಿ, ಆವಾಗಲೇ ತೆಗೆದ್ನಲ್ಲ ನಾನು ಸೇವಂತಿಗೆ ಸಸಿಗಳು, ಅದನ್ನು ಈ ಕವರಿಗೆ ಇಡ್ತಾ ಇದ್ದೀನಿ. ಈ ಕವರ್ಗೆ ನಾನು ಸ್ವಲ್ಪ ಮಣ್ಣೆಲ್ಲ ತುಂಬಿಸ್ಬಿಟ್ಟು, ಇಷ್ಟು ಚಿಕ್ಕ ಕವರ್ಗೆ ಇಟ್ರೂ ಸಾಕು, ಅದು ತುಂಬ ಚೆನ್ನಾಗಿ ದೊಡ್ಡದಾಗುತ್ತೆ. ಆ ದೊಡ್ಡದಾದ್ಮೇಲೆ ನೀವು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು ಫಸ್ಟ್ಗೆ ನಾನು ಕಟಿಂಗ್ ಇಟ್ಟಿದ್ದೆಲ್ಲ ಇವಾಗ ಎಷ್ಟು ದೊಡ್ಡದಾಗಿದೆ, ಅದನ್ನು ನಾನು ಬೇರೆ ಪಾಟ್ಗೂ ಶಿಫ್ಟ್ ಮಾಡೋದನ್ನು ಸಹ ತೋರಿಸ್ತೀನಿ. ನಿಮಗೆ ತೋರ್ಸೋದಕ್ಕೆ ಅಂತ ನಾನು ಇದು ಎರಡು ಸಸಿಗಳನ್ನ ಮಾತ್ರ ತೆಗೆದಿದ್ದೀನಿ ಅಷ್ಟೇ, ಯಾಕೆಂದರೆ ಅವೆಲ್ಲ ಮೊಗ್ಗುಗಳಾಗಿದೆ. ನಾನು ಫಸ್ಟೇ ಕಟಿಂಗೆಲ್ಲ ಇಟ್ಟು ನಾನು ಇವಾಗ ಅದು ದೊಡ್ಡದಾಗಿದೆ. ಅಲ್ಲಿ ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು, ಅವೆಲ್ಲ ನಾನು ಕಟಿಂಗ್ ಇಟ್ಟಿದ್ದೆಯ, ಅಷ್ಟು ಚೆನ್ನಾಗಿ ಎಲ್ಲ ಬಂದಿದ್ದಾವೆ. ಅಂದರೆ ನಾನು ಇವಾಗ ಸ್ವಲ್ಪ ಮಾತ್ರ ತೋರಿಸ್ತಿದ್ದೀನಿ ಅಷ್ಟೇ. ಸುಮಾರು ಸೇವಂತಿಗೆ ಗಿಡಗಳನ್ನ ನಾನು ಕಟಿಂಗಿಂದನೇ ಬೆಳೆಸಿರೋದು. ನೋಡಿ, ಇದು ಅಷ್ಟೇ, ನಾನು ಚಿಕ್ಕದು ವಾಟರ್ can ನೀರಿನ ಬಾಟ್ಲಲ್ಲಿ ಅದು ಕಟ್ ಮಾಡಿಬಿಟ್ಟು ಆ ಕಟಿಂಗ್ ಇಟ್ಟಿದ್ದೆ, ಅದು ಚೆನ್ನಾಗಿ ಚಿಗುರು ಬಂದಿದೆ. ನೋಡಿ, ಇದು ಅಷ್ಟೇ ನಾನು ಕಟಿಂಗ್ ಇಟ್ಟಿದ್ದು. ಈಗ ನರ್ಸರಿಯಿಂದ ನಾವು ಗಿಡಗಳನ್ನ ತಂದಿರ್ತೀವಲ್ಲ, ಅದು ಚಿಕ್ಕ ಚಿಕ್ಕ ಕವರ್ ಇರುತ್ತೆ ನೋಡಿ, ಆ ಕವರು ಮತ್ತು ಈ ಥರ ವಾಟರ್ can ನಾನು ಈ ಥರದ ಕವರಲ್ಲೆಲ್ಲ ಇಟ್ಟಿರ್ತೀನಿ. ನೋಡಿ, ಇದು ಕಟಿಂಗ್ ಇಟ್ಟಿದ್ದು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ನಾನು ಈ ಚಿಕ್ಕ ಚಿಕ್ಕ ಕವರು ಮತ್ತು ಚಿಕ್ಕ ಚಿಕ್ಕ ಬಾಟ್ಲಲ್ಲಿ ಯಾಕೆ ಕಟಿಂಗ್ ಇಟ್ಟಿರ್ತೀನಿ ಅಂದರೆ, ಯಾರಾದರೂ ಕೇಳಿದವರಿಗೆ ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾನು ಕಟಿಂಗ್ಗಳನ್ನ ಇಟ್ಟಿರ್ತೀನಿ. ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟು ಗಿಡಗಳನ್ನ ನಾನು ಹಾಕ್ಕೊಂಡಿರ್ತೀನಿ ದೊಡ್ಡ ಪಾಟ್ಗಳಲ್ಲಿ. ಇನ್ನು ಬೇರೆ ಕಟಿಂಗ್ ಎಲ್ಲ ಇಟ್ಟಿರ್ತೀನಲ್ಲ, ಅದನ್ನು ನಾನು ಹಂಗೆ ಎತ್ತಿಟ್ಟಿರ್ತೀನಿ. ಈ ಕಟಿಂಗ್ ಇಟ್ಟಿರೋದ್ರಲ್ಲಿ ನಾಲ್ಕು ಕಲರ್ ಸೇವಂತಿಗೆ ಗಿಡ ಇದೆ. ಅಂದರೆ ವೈಟು, ಪಿಂಕು ಮತ್ತು ಚಿಕ್ಕ ಚಿಕ್ಕದು ಬಿಡುತ್ತಲ್ಲ ಅದು, ಅಂದರೆ ವೈಟಲ್ಲೇ ಎರಡು ಕಲರ್ ಇದೆ, ಅಷ್ಟು ಕಲರ್ಗಳಿದ್ದಾವೆ ಸೇವಂತಿಗೆ ಗಿಡದಲ್ಲಿ. ನೋಡಿ, ಇವಾಗ ಅದು ದೊಡ್ಡದಾಗಿದೆಯಲ್ಲ ಕಟಿಂಗ್ ಇಟ್ಟಿದ್ದು, ಅದನ್ನೆಲ್ಲ ನಾನು ಇವಾಗ ಈ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ಪಾಟಲ್ಲಿ ತುಂಬಿಟ್ಟು ನಾನು ಅದಕ್ಕೆ ಸ್ವಲ್ಪ ಎಲೆ ಗೊಬ್ಬರನ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಈ ಕಟಿಂಗ್ನ ಇಡ್ತಾ ಇದ್ದೀನಿ. ನೋಡಿ, ಇಷ್ಟು ದೊಡ್ಡದಾದರೆ ಸಾಕು, ನೀವು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ಕೋಬೋದು. ಯಾವಾಗಲೂ ನೀವು ಕಟಿಂಗ್ ಇಡಬೇಕಾದ್ರೂ ಅಷ್ಟೇ ಚಿಕ್ಕ ಚಿಕ್ಕ ಪಾಟಲ್ಲೇ ಇಡಿ, ಆವಾಗ ಸ್ವಲ್ಪ ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಬೋದು. ಇವತ್ತು ನಾನು ಸುಮಾರು ಸೇವಂತಿಗೆ ಗಿಡಗಳನ್ನ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಹೇಳ್ತೀರಾ ನಮ್ಗೆ ಸೇವಂತಿಗೆ ಗಿಡ ಎಷ್ಟು ಕ ತಂದು ಹಾಕಿದ್ರೂ ಬರೋದೇ ಇಲ್ಲ ಅಂತೀರಾ. ನಾನು ಇವೆಲ್ಲನೂ ಸಣ್ಣ ಸಣ್ಣ ಸಸಿ ಇಟ್ಟಿರ್ತೀನಿ. ಕೆಲವೊಂದನ್ನು ಅವು ಮುರಿದೋಗಿರುತ್ತಲ್ಲ, ಆ ಕಟಿಂಗುನು ಸಹ ಇಟ್ಟಿರ್ತೀನಿ. ಆ ಕಟಿಂಗ್ ಇಟ್ಟರು ಅದನ್ನು ಸಹ ಚೆನ್ನಾಗಿ ಚಿಗುರು ಬಂದು ಅದರಲ್ಲಿ ಮೊಗ್ಗುನು ಸಹ ಆಗಿರುತ್ತೆ. ಇದು ಅಂದರೆ ಡಬಲ್ ಪೆಟಲಲ್ಲಿ ಅಂದರೆ ವೈಟ್ ಇದು ಇದು ಸೇವಂತಿಗೆ ತುಂಬ ಚೆನ್ನಾಗಿ ಬಿಡುತ್ತೆ. ಒಂದೊಂದು ಬೊಗಸೆ ಅಷ್ಟಾಗ್ಲ ಹೂವು ಬಿಡುತ್ತೆ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಇದನ್ನು ಅಷ್ಟೇ ನಾನು ಇಂದ್ರಮ್ಮ ಅವ್ರ ಹತ್ರ ತಂದಿದ್ದು, ಒಂದು ಗಿಡ ತೊಗೊಂಬಂದಿದ್ದು ನಾನು ಸುಮಾರು ಗಿಡ ಮಾಡ್ಕೊಂಡಿದ್ದೀನಿ ನಾನು ಆ ಕಲ್ಲರು. ನೋಡಿ ಇವಾಗ ಅದನ್ನು ಅದು ಬೇರೆ ಪಾಟಿಗೆ ಶಿಫ್ಟ್ ಮಾಡಿದ್ದಾಯಿತು. ಇವಾಗ ಇನ್ನೊಂದನ್ನು ಶಿಫ್ಟ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ನರ್ಸರಿಯಿಂದ ನಾನು ಅದು ಕಟಿಂಗ್ ತಂದು ಹಾಕಿದ್ದು. ಇದು ಇದು ಅಷ್ಟೇ ವೈಟು, ಅಂದರೆ ಅದರಲ್ಲಿ ಎಲೆ ಬರುತ್ತೆ ನೋಡಿ ಹೂವು ಅರಳದ ಮೇಲೆ, ಅದೇ ಒಂಥರ ಡಿಫ್ರೆಂಟ್ ಇರುತ್ತೆ. ಫಸ್ಟ್ಗೆ ರಿಪಾಟ್ ಮಾಡಿದ್ನಲ್ಲ ಅದೇ ಒಂಥರ, ಮತ್ತು ಇದೇ ಒಂಥರ. ಅಂದರೆ ನೋಡಿ ಅದರಲ್ಲಿ ಸ್ವಲ್ಪ ಮಿಲಿಬಗ್ಸ್ ಆಗಿತ್ತು, ಆ ಎಲೆ ಹಿಂದೆ ಈ ಥರ ಸೇರ್ಕೊಂಡಿರುತ್ತೆ. ನಾವು ನೋಡಿ ಚೆಕ್ ಮಾಡಿ ಅದನ್ನು ತೆಗ್ದಾಕ್ಬಿಡ್ಬೇಕು ಅವಾಗಿಂದ ಅವಾಗೆ. ಅಂದರೆ ಅದು ಒಂದೇ ಒಂದು ಬಂದಿತ್ತು, ಅದಕ್ಕೆ ನಾನು ಅದನ್ನು ಚೆಕ್ ಮಾಡಿದೆ ಮತ್ತೆ ಏನಾದರೂ ಬೇರೆ ಎಲೆಗಳಲ್ಲಿ ಇದೆಯಾ ಹೆಂಗೆ ಅಂತ. ನೋಡಿ ಈ ಸೇವಂತಿಗೆ ಗಿಡದಲ್ಲಿ ಎಲೆ ಎಷ್ಟು ಚಿಕ್ಕ ಚಿಕ್ಕದಾಗಿದೆ, ಅಂದರೆ ಇದೇ ಬೇರೆ, ಅಂದರೆ ಬೇರೆ ವೆರೈಟಿ ಸೇವಂತಿಗೆ ಹೂವು ಇದು. ಆವಾಗಲೇ ನಾನು ರಿಪಾಟ್ ಮಾಡೋದ್ನಲ್ಲ, ಅದು ಎಲೆ ದೊಡ್ಡ ದೊಡ್ಡದಾಗಿತ್ತು, ಅದೇ ಬೇರೆ ಮತ್ತು ಇದೇ ಬೇರೆ. ಅದರಲ್ಲಿ ಸಣ್ಣ ಸಣ್ಣದು ಟೊಮೊಟೊ ಸಸಿಗಳೆಲ್ಲ ಹುಟ್ಟಿತ್ತು, ಅದನ್ನು ತೆಗೆದು ನೋಡಿ ಅಲ್ಲಿ ಇಟ್ಟಿದ್ದೀನಿ. ಅದನ್ನು ಬೇರೆ ಪಾಟಿಗೆ ನೆಡಬೇಕು. ಅಂದರೆ ಸ್ವಲ್ಪ ಅದು ದೊಡ್ಡದಾದ್ಮೇಲೆ ಇನ್ನು ಅದಕ್ಕೆ ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಹಾಕಿರ್ತೀನಿ. ನೋಡಿ ಇವಾಗ ಅದು ಕವರಿಂದ ತೆಗೆದು ನಾನು ಈ ಪಾಟಿಗೆ ಹಾಕ್ತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಸೇವಂತಿಗೆ ಗಿಡ ಇದು. ನನ್ನ ಪ್ರಕಾರ ಸೇವಂತಿಗೆ ಗಿಡ ಬೆಳೆಸೋದು ಅಷ್ಟೊಂದೇನು ಕಷ್ಟ ಅಂತ ನನಗೆ ಅನಿಸೋದಿಲ್ಲ. ತುಂಬ ಜನ ಒಂದೇ ರೀಸನ್ನು, ನಮ್ಮ ಗಾರ್ಡನ್ನಲ್ಲಿ ನಾವು ಎಷ್ಟೇ ದುಡ್ಡು ಕೊಟ್ಟು ತಗೊಬಂದರು ಹಾಕಿದ್ರೂ ಸೇವಂತಿಗೆ ಗಿಡಗಳು ಬರೋದೇ ಇಲ್ಲ, ಒಣಗೋಗುತ್ತೆ, ಒಂದು ಸತಿ ಹೂ ಬಿಡುತ್ತೆ ಮತ್ತೆ ಬರೋದಿಲ್ಲ ಅಂತ ಹೇಳ್ತೀರಾ. ಈ ಸೇವಂತಿಗೆ ಗಿಡಗಳಿಗೂ ಅಷ್ಟೇ ನೀರು ಜಾಸ್ತಿ ಆದ್ರೂ ಇದು ಕೊಳ್ತೋಗುತ್ತೆ, ಗಿಡ ಬರೋದಿಲ್ಲ. ನನ್ನ ಗಾರ್ಡನಲ್ಲೂ ಸುಮಾರು ಗಿಡಗಳು ಕೊಳ್ತೋಗಿದೆ, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ಕಟ್ಟಿಂಗ್ ಇಟ್ಟಿರ್ತೀನಿ, ಹಂಗಾಗಿ ಸ್ವಲ್ಪ ಕಟ್ಟಿಂಗು ಜಾಸ್ತಿನೂ ಸಹ ಬಂದಿರುತ್ತೆ. ನಾವು ಒಂದು ಗಿಡ ಇತ್ತು ಅಂದರೆ ಅದರಿಂದ ನಾವು ಸುಮಾರು ಗಿಡಗಳನ್ನು ಸಹ ಮಾಡ್ಕೋಬೋದು. ನಾನಲ್ಲಿ ಕೆಲಸ ಮಾಡ್ತಿದ್ರೆ ಜಾನಿ ನೋಡಿ, ನೋಡಿ ಇದು ವೈಟು, ಇದೇ ಒಂಥರ, ಅಂದರೆ ಮೂರು ವೆರೈಟಿ ವೆರೈಟಿ ಇದೆ ವೈಟಲ್ಲಿ. ಇದು ಮೊಗ್ಗು ಪಿಂಕ್ ಇರುತ್ತೆ, ಅರಳದ ಮೇಲೆ ವೈಟ್ ಆಗುತ್ತೆ ಇದು, ಆ ಥರ ಇದು ವೈಟು. ನೋಡಿ ಅದು ನಾನು ಕಟ್ಟಿಂಗ್ ಇಟ್ಟಿದ್ದೆ, ಆ ಕಟ್ಟಿಂಗ್ ಇಟ್ಟ ಮೇಲೇ ನೋಡಿ ಅದು ಮೊಗ್ಗೆಲ್ಲ ಆಗಿದೆ, ಹೂವು ಚೆನ್ನಾಗಿ ಬಂದಿದೆ. ಇವಾಗ ಅದನ್ನು ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಈ ಥರ ಮಾಡ್ಕೊಳ್ಳಿ ನೀವು, ಈಸಿಯಾಗೂ ಸಹ ಬೆಳೆಸ್ಕೋಬೋದು. ಯಾವುದೇ ಒಂದು ಸೇವಂತಿಗೆ ಗಿಡ ತಂದ್ರೂ ನೀವು ಫಸ್ಟು ಚಿಕ್ಕ ಪಾಟಲ್ಲಿ ಹಾಕೊಳ್ಳಿ, ಆಮೇಲೆ ಬೇಕಿತ್ತು ಅಂದರೆ ನೀವು ದೊಡ್ಡ ಪಾಟಿಗೆ ಹಾಕೋಬೋದು. ಈ ಸೇವಂತಿಗೆ ಗಿಡಗಳನ್ನ ನೀವು ಇಡಬೇಕಾದ್ರೆ ಮಣ್ಣು ಫ್ರೀಯಾಗಿರಬೇಕು, ಅಂದರೆ ಜಿಗಿ ಎಲ್ಲ ಇರಬಾರ್ದು. ಆ ಜಿಗಿ ಮಣ್ಣಿತ್ತು ಅಂದರೆ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಮಣ್ಣು ಫ್ರೀಯಾಗಿತ್ತು ಅಂದ್ರೇ ಬೇರೆಲ್ಲ ಇಳ್ಕೊಳ್ಳೋದಕ್ಕೆ ಅದು ಚೆನ್ನಾಗಿ ಗಿಡ ಬರೋದಕ್ಕೂ ಸಾಧ್ಯ. ನಿಮ್ಗೆ ಅನುಕೂಲ ಇತ್ತು ಅಂದರೆ ನೀವು ಹೆಚ್ಚಾಗಿ ಮರಳನ್ನ ಬಳಸಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನನಗೆ ಮರಳೆಲ್ಲ ಸಿಗೋದಿಲ್ಲ, ಹಂಗಾಗಿ ನಾನೇನು ಮರಳು ಹಾಕಿರೋದಿಲ್ಲ. ಅಂದರೆ ನಾನು ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟಿಂದನೇ ನಾನು ಜಾಸ್ತಿ ಗೊಬ್ಬರ ಎಲ್ಲ ಮಾಡ್ಕೊಂಡು ಇದಕ್ಕೆ ಗೊಬ್ಬರ ಮಿಕ್ಸ್ ಮಾಡ್ಕೊಂಡಿರ್ತೀನಿ. ನೀವು ಇದಕ್ಕೆ ಪಾಟಿ ಮಿಕ್ಸ್ ಮಾಡೋದಾದರೆ ಮರಳು ಮತ್ತು ಗೊಬ್ಬರ ಮತ್ತು ಸ್ವಲ್ಪ ಕೊಕ್ಕೋಪೀಟು ಮತ್ತು ಬೇವಿನ ಹಿಂಡಿ, ಸ್ವಲ್ಪ ಬೂದಿ. ಬೂದಿ ಇತ್ತು ಅಂದರೆ ಹಾಕೊಳ್ಳಿ, ಇಲ್ಲ ಅಂದ್ರೇನು ಪರವಾಗಿಲ್ಲ. ಅಂದರೆ ನಾನು ಇದನ್ನೆಲ್ಲ ಫಸ್ಟೇ ನಾನು ಪಾಟಿಂಗ್ ಮಿಕ್ಸ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀನಿ. ನಾನು ತಕ್ಷಣಕ್ಕೆ ಅದು ರಿಪಾಟ್ ಏನಾದರೂ ಮಾಡಬೇಕು ಅಂದಾಗ ನಾನು ಈ ಥರ ಮಾಡ್ಕೊತೀನಿ. ಈ ಥರ ನೀವು ಪಾಟಿಂಗ್ ಮಿಕ್ಸ್ ಮಾಡ್ತು ಅಂದರೆ ಗಿಡ ಚೆನ್ನಾಗಿ ಬರುತ್ತೆ.
ನೋಡಿ ಇವನ್ನ ಏನು ಮಾಡ್ತಾವ್ ನೋಡಿ. ಹಾಂ, ಇವನ್ ಕಟ್ಕೊಂಡು ನಾನು ಏನು ಕೆಲಸ ಮಾಡೋದು? ಹಾಂ, ಏನು ಕೆಲಸ ಮಾಡೋದು? ನನ್ನ ಪೋಲಿಯೋ ನನ್ನ ಹ್ಞೂ ಗುಂಟು ನನ್ನ ಹೋಗು, ಮಳೆ ಬರ್ತೈತೆ, ಮನೆಗೆ ಹೋಗು, ಮನೆಗೆ ಹೋಗು.
ನೋಡಿ.
ಪೋಲಿ. ಅಯ್ಯೋ ನೋಡಿ ಇವನ ಆಟ ನೋಡಿ.
ನೋಡಿ ಜಾನಿ ಈ ಥರ ಕಿತಾಪತಿ ಮಾಡ್ತಾನೆ ಇರ್ತಾನೆ, ನನ್ನಲ್ಲಿ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಈ ಚಿಕ್ಕ ಮಕ್ಕಳು ನಾವು ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಬಂದು ಹಠ ಮಾಡ್ತವೆ ನೋಡಿ, ಈ ಥರ ಮಾಡ್ತಾನೆ ನನಗೆ. ನಾವು ಎಷ್ಟೇ ಬೇಜಾರಲ್ಲಿ ಇದ್ರೂ ಜಾನಿ ಮಾಡೋ ತುಂಟಾಟ ನೋಡಿದ್ರೆ ಬೇಜಾರೆಲ್ಲ ಹೊರ್ಟೋಗ್ಬಿಡುತ್ತೆ. ನೋಡಿ, ಅದು ಎಲ್ಲ ಪಾಟ್ಗೂ ನಾನು ಸ್ವಲ್ಪ ಎಲೆ ಗೊಬ್ಬರ ಹಾಕ್ತಾಯಿದ್ದೀನಿ. ಆ ಎಲೆ ಗೊಬ್ಬರ ಹಾಕ್ಬಿಟ್ಟು ನಾನು ಅದನ್ನು ಬೇರೆದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ ನಾನು ಆ ಚೀಲದಲ್ಲೇ ಇಟ್ಟಿದ್ದೆ, ಬರೀ ಕಟ್ಟಿಂಗ್ ಇಟ್ಟಿದ್ದು ಅಷ್ಟೇ. ನಾನು ಆ ಚೀಲದಲ್ಲೇ ನೋಡಿ ಅಲ್ಲಿ ಹೆಂಗೆ ಬೇರೆಲ್ಲ ಬಿಟ್ಕೊಂಡು ಅಂದರೆ ಸಸಿಗಳೆಲ್ಲ ಬಂದಿದೆ, ಎಕ್ಸ್ಟ್ರಾ ಸಸಿಗಳು. ಅದಕ್ಕೆ ಸಸಿ ಹೊರಗಡೆ ಬರೋದಕ್ಕೆ ಅದಕ್ಕೆ ಅವಕಾಶನೇ ಆಗ್ತಾ ಇಲ್ಲ. ಹಂಗಾಗಿ ನೋಡಿ ಅಲ್ಲಿ ನಾನು ತೆಗೆದುಬಿಟ್ಟು ಬೇರೆದು ದೊಡ್ಡ ಪಾಟಿಗೆ ಅದನ್ನು ಇಡ್ತಾ ಇದ್ದೀನಿ. ಅಲ್ಲಿ ನೋಡಿ ಸುತ್ತಲೂ ಸಸಿಗಳೆಲ್ಲ ಬರ್ತಾ ಇದೆ, ಅದರಲ್ಲಿ ಮೊಗ್ಗುನೂ ಸಹ ಆಗಿದೆ. ನಾವು ಕಟ್ಟಿಂಗ್ ಇಟ್ಟು ಇಷ್ಟು ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡ್ಕೋಬೋದು. ಈ ಸೇವಂತಿಗೆ ಗಿಡಗಳನ್ನ ನಾನು ಸುಮಾರು ಗಿಡಗಳನ್ನ ನಾನು ಇದೇ ರೀತಿಯೇ ಮಾಡ್ಕೊಂಡಿರೋದು. ಈ ಮಳೆಗಾಲದಲ್ಲಿ ನೀವು ಪಾಟೆ ಮಿಕ್ಸ್ ಮಾಡಬೇಕಾದ್ರೆ ಕೊಕೊಪೀಟು ಜಾಸ್ತಿ ಹಾಕೋಬೇಡಿ, ಯಾಕೆ ಅಂದರೆ ಅದು ನೀರನ್ನ ಜಾಸ್ತಿ ಹಿಡಿದಿಟ್ಕೊಳುತ್ತೆ. ಹಾಗಾಗಿ ನಾವು ಕೊಕೊಪೀಟೆಲ್ಲ ಜಾಸ್ತಿ ಬಳಸೋಕೆ ಹೋಗ್ಬಾರ್ದು. ಅಂದರೆ ನಾನು ಯಾವುದೇ ರೀತಿ ನಾನು ಕೊಕೊಪೀಟೆಲ್ಲ ಹಾಕೋದಿಲ್ಲ. ನೋಡಿ, ಅದು ಚಿಕ್ಕ ನೀರಿನ ಕ್ಯಾನು, ಅದರಲ್ಲೂ ನಾನು ಕಟಿಂಗ್ ಇಟ್ಟಿದ್ದೆ ನೋಡಿ, ಅದರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಅದನ್ನು ತೆಗೆದು ನಾನು ಆ ಚೀಲಕ್ಕೆ ಹಾಕ್ತೀನಿ. ಆ ಚೀಲಕ್ಕೆ ಹಾಕಿದಾಗ ಮತ್ತೆ ಅದು ದೊಡ್ಡದಾಗುತ್ತೆ ನೋಡಿ. ಆವಾಗ ನಾನು ಬೇರೆ ಪಾಟ್ಗೂ ನಾನು ಶಿಫ್ಟ್ ಮಾಡ್ತೀನಿ. ಆ ಬಾಟ್ಲು ನೋಡಿ ಎಷ್ಟು ಚಿಕ್ಕದು, ಆ ಚಿಕ್ಕದ್ರಲ್ಲೇ ನಾನು ಒಂದು ಕಟ್ಟಿಂಗ್ ಇಟ್ಟಿದ್ದೆ ಅಷ್ಟೇ. ಆ ಕಟ್ಟಿಂಗ್ಗೆ ಚೆನ್ನಾಗೆ ಚಿಗುರೆಲ್ಲ ಬಂದು ನೋಡಿ ಅಲ್ಲಿ ಬೇರೆಲ್ಲ ನೋಡಿ ಹೆಂಗೆ ಬಿಟ್ಕೊಂಡಿದೆ. ಅದು ಬೇರು ಬಿಡೋದಕ್ಕೆ ಅವಕಾಶನೇ ಆಗಿಲ್ಲ, ಅಂದ್ರೂ ಚೆನ್ನಾಗಿ ಬಂದಿದೆ ಗಿಡ. ಹಂಗಾಗಿ ನಾನು ಇವಾಗ ಅದಕ್ಕೆ ಚೀಲಕ್ಕೆ ಇಡ್ತಾ ಇದ್ದೀನಿ. ಆ ಚೀಲದಲ್ಲಿ ಮತ್ತೆ ದೊಡ್ಡದಾಗುತ್ತಲ್ಲ, ಆವಾಗ ನಾನು ಇನ್ನೊಂದು ಸರಿ ಬೇರೆ ಪಾಟಕ್ಕೆ ಶಿಫ್ಟ್ ಮಾಡ್ತೀನಿ. ಇದಕ್ಕೂ ಅಷ್ಟೇ ಒಂದು ಇಡೀ ನಾನು ಆ ಎಲೆ ಗೊಬ್ಬರ ಅಥವಾ ಕುರಿ ಗೊಬ್ಬರ ನಿಮ್ಮ ಹತ್ರ ಯಾವ್ದು ಇರುತ್ತೆ ಅದನ್ನು ಒಂದು ಇಡೀ ಅದ್ರಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಗಿಡನ ಇಡಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಅದೆಲ್ಲನೂ ಇಟ್ಬಿಟ್ಟು ನಾನು ಲಾಸ್ಟಲ್ಲಿ ನೀರು ಹಾಕ್ತಾ ಇದ್ದೀನಿ. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ, ಯಾಕೆ ಅಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಅಂದರೆ ಸ್ವಲ್ಪ ಜಾಸ್ತಿ ಸಸಿಗಳನ್ನೆಲ್ಲನೂ ನಾನು ಬೇರೆ ಪಾಟ್ಗೆ ಶಿಫ್ಟ್ ಮಾಡಿದ್ದೀನಿ. ನಾನು ಹಾಕೋ ವೀಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.